திவிய சாநி வகிச பூஜ்ய பிரசன்னானந்த பிரசன்ன ஆனந்தபுரி சுவாமீருக்கு நமஸ்கரி ಅಧ್ಯಕ್ಷತೆ ವಹಿಸ್ತಕ್ಕಂಥ ಹಾಗೂ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಶ್ರೀ ಅನಿಲ್ ಚಿಕ್ಮಾದು ಅವರ ಲೋಕಸಭಾ ಸದಸ್ಯರಾದಂಥ ಸುನಿಲ್ ಬೋಸ್ ಅವರ ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಇನ್ನೊಬ್ಬರು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರ ಕೆ ಆರ್ ನಗರ ಶಾಸಕರಾದಂಥ ರವಿಶಂಕರ್ ಅವರ ನಂಜನಗೂಡು ಶಾಸಕರಾದಂಥ ದರ್ಶನ್ ಧ್ರೂನಾರಾಯಣ ಅವರ மாஜி சச்சிவர ஸ்ரீ சிவ் மாஜி சாசகர களலே கேசமூர்த்தியோர மாஜி வால்மீக்கி அபித்தி நிகமத அந்த எஸ் சி பசவராஜ் அவரை ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ವಿಜಯಕುಮಾರ್ ಅವರ ಭೋವಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದಂಥ ಸೀತಾರಾಮ್ ಅವರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ವಾಲ್ಮೀಕಿ ಜನಾಂಗದ ಮುಖಂಡರುಗಳೇ ಇತರ ಎಲ್ಲ ಆಹ್ವಾನಿತ ಕಣ್ಣಿರೇ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರ ಎಲ್ಲ ಯುವಕ ಮಿತ್ರರ ಮಾಧ್ಯಮದ ಗೆಳೆಯರೇ ಇವತ್ತು ಕೋಟೆ ತಾಲೂಕು ಮಟ್ಟದಲ್ಲಿ ಸರ್ಕಾರದ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಇದೇ ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೀನಿ ಇಟ್ಕೊಂಡಿದ್ದಾರೆ ಎಲ್ಲರ ಜೊತೆಗೆ ಸವಲತ್ತುಗಳ ವಿತರಣೆಯನ್ನು ಕೂಡ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅನಿಲ್ ಚಿಕ್ಮಾದು ಅವರು ಏರ್ಪಾಡು ಮಾಡಿ ನಮ್ಮನ್ನೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕರೆದಿದ್ದಾರೆ ಸಾಮಾನ್ಯವಾಗಿ ನಾನು ತಾಲೂಕು ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡೋದು ಭಾಳ ಕಡಿಮೆ ಆದರೆ ವಾಲ್ಮೀಕಿ ಜಯಂತ್ಯೋತ್ಸವದ ಜೊತೆಗೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಇಟ್ಕೊಂಡಿರುವುದರಿಂದ ಈ ಕಾರ್ಯಕ್ರಮಕ್ಕೆ ನಾನು ಬರೆದಿದ್ದೇನೆ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಈಗಾಗಲೇ ನಾವು ರಾಜ್ಯ ಮಟ್ಟದಲ್ಲಿ ಆಚರಣೆ ಮಾಡಿದ್ದೀವಿ ಸ್ವಾಮೀಜಿಯವರು ಕೂಡ ಬಂದಿದ್ದರು ಇಡೀ ರಾಜ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಸರ್ಕಾರದ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ ವಾಲ್ಮೀಕಿ ಜಯಂತ್ಯೋತ್ಸವ ದಿನ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿಗಳನ್ನು ಕೂಡ ಕೊಡ್ತೀವಿ ಈ ವರ್ಷವೂ ಕೂಡ ಕೊಟ್ಟಿದ್ದೀವಿ ಅದು ರಾಜ್ಯ ಮಟ್ಟದಲ್ಲಿ ಮಾತ್ರ ಕೊಡೋದು ಜಿಲ್ಲಾ ಮಟ್ಟದಲ್ಲೂ ಕೂಡ ಕೊಡ್ತಾರೆ ಯಾರು ಸಮಾಜದಲ್ಲಿ ಹೆಚ್ಚು ಕೆಲಸವನ್ನು ಮಾಡಿರ್ತಾರೆ ಸಮಾಜ ಸೇವೆ ಮಾಡಿರ್ತಾರೆ ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ ಸಾಹಿತ್ಯ ಕಲೆ ಸಂಸ್ಕೃತಿ ಹೀಗೆ ಅನೇಕ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಅಸಾಮಾನ್ಯ ಕೆಲಸವನ್ನು ಮಾಡಿರ್ತಕ್ಕಂಥ ಜನರಿಗೆ ನಾವು ಮಹರ್ಷಿ ವಾಲ್ಮೀಕಿಯವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಕೊಡುತ್ತೇವೆ ಇಲ್ಲಿ ವಾಲ್ಮೀಕಿ ಮಹೋತ್ಸವವನ್ನು ಮಾಡ್ತಕ್ಕಂಥದ್ದು ಉದ್ದೇಶ ವಾಲ್ಮೀಕಿ ಎಲ್ರಿಗೂ ಕೂಡ ಜನರಿಗೆ ಗೊತ್ತಾಗಬೇಕು అష్టే అలా మహాత్మా మహర్షి వాల్మీకివరు రమణదంత మహాన్ గ్రంథవ రచన మహాన్ గ్రంథవ్ వాల్మీకి మహర్షి వాల్మీకివ్వు ఇప్ప సోకళిర్తక ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿರ್ತಕ್ಕಂಥ ಅದರಲ್ಲೂ ಸಂಸ್ಕೃತದಲ್ಲಿ ಸಂಸ್ಕೃತದಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು ಸಂಸ್ಕೃತ ಮಹರ್ಷಿ ವಾಲ್ಮೀಕಿಯವರು ಇದ್ದಂಥ ಕಾಲದಲ್ಲಿ ಬೇರೆಯವರು ಕಲಿಯಾಗಿರಲಿಲ್ಲ ಯಾಕಂತಂದ್ರೆ ಅವತ್ತು ಶೂದ್ರ ವರ್ಗದ ಜನ ವಿದ್ಯೆನೇ ಕಲಿಯಾಗಿರಲಿಲ್ಲ ಸಂಸ್ಕೃತ ಕಲಿಯೋದಿರಲಿ ವಿದ್ಯೆನೇ ಕಲಿಯಾಗಿರಲಿಲ್ಲ ಅಂಥ ಕಾಲದಲ್ಲಿ ಮಹರ್ಷಿ ವಾಲ್ಮೀಕಿ ವಿದ್ಯೆಯನ್ನು ಪಡೆದು ವಿದ್ಯೆಯನ್ನು ಪಡೆದು ಸಂಸ್ಕೃತವನ್ನು ಕಲಿತು ಸಂಸ್ಕೃತದಲ್ಲಿ ರಾಮಾಯಣವನ್ನು ರಚನೆ ಮಾಡೋದಿದೆಯಲ್ಲ ಅದು ಸಂ ಕೆಲಸ ಅಲ್ಲ ಸಣ್ಣ ಕೆಲಸ ಅಲ್ಲ ಅದು ಮಹಾನ್ ಸಾಧನೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ರಾಮಾಯಣ ಬರೆದವರು ವಾಲ್ಮೀಕಿ ಮಹಾಭಾರತ ಬರೆದವರು ವ್ಯಾಸ ಶಕುಂತಲ ನಾಟಕ ಬರೆದವರು ಕಾಳಿದಾಸ ಅದು ಕೂಡ ಸಂಸ್ಕೃತದಲ್ಲೇ ಇರ್ತಕ್ಕಂಥದ್ದು ಇವ್ರು ಯಾರು ಕೂಡ ಮೇಲ್ಜಾತಿ ಸೇರಿದವರು ಅಲ್ಲ ಇವರು ರಾಮಾಯಣ ಬರೆದವರು ಮಹರ್ಷಿ ವಾಲ್ಮೀಕಿ ವಾಲ್ಮೀಕಿ ಬೇಡ ಜಾತಿ ಸೇರಿದವರು ವ್ಯಾಸ ಜಾತಿಗೆ ಸೇರಿದವರು ಕಾಳಿದಾಸ ಕುರುಬರು ಜಾತಿ ಸೇರಿದವರು ನೋಡಿ ಇವರು ಸೂತ್ರ ಜನಾಂಗದಲ್ಲಿ ಹುಟ್ಟಿ ಇಷ್ಟ ಮಹಾನ್ ಕಾವ್ಯಗಳನ್ನು ಬರೆದಿದ್ದಾರೆ ನಮ್ಗೆಲ್ಲ ಹೆಮ್ಮೆ ವಿಷಯ ಅಲ್ವಾ ನಿಮ್ಗೆಲ್ಲ ಹೆಮ್ಮೆ ವಿಷಯ ಅಲ್ವಾ ನಿಮ್ ಜಾತಿನಲ್ಲಿ ಇಂಥ ಒಬ್ಬ ಮಹಾನ್ ಪುರುಷ ಹುಟ್ಟಿದ್ದ ರಾಮಾಯಣವನ್ನು ಬರೆದಿದ್ರು ಅಂತ ಕರಿತಿದ್ರು ಹೆಮ್ಮೆ ಅಲ್ಲ ಅದರಿಂದ ವಿದ್ಯೆ ಇದೆಯಲ್ಲ ಯಾರಪ್ಪ ಸತ್ತು ಅಲ್ಲ ಎಲ್ಲರೂ ವಿದ್ಯೆ ಕಲೀಲಿಕ್ಕೆ ಸಾಧ್ಯ ಆಗ್ತದೆ ಈಗ ಡಾಕ್ಟರ್ ತಿಮ್ಮಯ್ಯನವರು ಪರಿಶಿಷ್ಟ ಜಾತಿಗೆ ಸೇರಿದವರು ಅವರು ಡಾಕ್ಟರ್ ಆಗಿದ್ರು ಅಡಿಷನಲ್ ಡೈರೆಕ್ಟರ್ ಆಗಿದ್ರಲ್ಲ ಅಡಿಷನಲ್ ಡೈರೆಕ್ಟರ್ ಆಫ್ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ ಆಗಿದ್ರು ಅವಕಾಶ ಸಿಕ್ತು ಡಾಕ್ಟರ್ ಆದರು ನನಗಿಂತ ದೊಡ್ಡವರು ಸ್ವಲ್ಪ ನಾನು ಲಾಯರ್ ಆದ ಬಸವರಾಜ ಇಂಜಿನಿಯರ್ ಆಗಿದ್ದಾನೆ ಅವಕಾಶ ಸಿಕ್ಬೇಕು ಆಮೇಲೆ ದರ್ಶನ್ ಲಾಯರ್ ಅಲ್ಲ ಲಾಯರ್ ಆಗಿದ್ದಾನೆ ಸಿ ಬೇರೆಯವ್ರಿಗೆಲ್ಲ ಅವಕಾಶಗಳು ಸಿಕ್ಕಿದ್ರೆ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ನಿಮ್ಮ ಜೀವನ ರೂಪಿಸ್ಕೊಳ್ಳೋರು ನಿಮ್ಮ ಜೀವನದ ರೂಪಿಸ್ಕೊಳ್ತಕ್ಕಂಥ ಶಿಲ್ಪಿ ನೀವೇನೇ ಅಂತ ಹೇಳಿ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರು ಹೇಳಿರ್ತಕ್ಕಂಥದ್ದು ನಿಮ್ಮ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಶಿಲ್ಪಿ ಯಾರಪ್ಪ ಅಂತಂದರೆ ನೀವೇನೇ ಬೇರೆಯವರಲ್ಲ ಅದಕ್ಕೆ ವಿದ್ಯೆಯನ್ನು ಕಲೀಲೇಬೇಕು ವಿದ್ಯೆ ಕಲೀದೆ ಹೋಗಿದ್ರೆ ನಾವು ಇವತ್ತು ರಾಮಾಯಣ ಬರೀದೇ ಹೋಗಿದ್ರೆ ರಾಮಾಯಣ ರಚನೆ ಮಾಡದೆ ಹೋಗಿದ್ರೆ ವಾಲ್ಮೀಕಿ ಜಯಂತಿ ಮಾಡ್ತಿದ್ವಾ ಅದು ಬೇಡ್ರ ಜಾತಿಗೆ ಸೇರಿದವರು ಅಂದರೆ ವರ್ಗಕ್ಕೆ ಸೇರಿದಂಥವ್ರು ಕನಕದಾಸರು సూత్రవర్గకి సేరదంతవరు దాసరారు పురంద్రదాస మేల్వర్గకి సేరదవరు అసరాగ్ కనకదాసరు కురుమరు జాతికి సేరదవ్ అవు కూడా ఒహాన్ దరగారు సో అదే విద్యవంతరగే జాతి ముఖ్య జాతి అడ్డ ಮೇಲ್ವರ್ಗದವರು ಮಾತ್ರ ವಿದ್ಯಾವಂತರಾಗಬೇಕು ಕೆಳವರ್ಗದವರು ವಿದ್ಯಾವಂತರಾಗಬಾರ್ದು ಅಂತಕ್ಕಂಥದ್ದು ಅದನ್ನು ನಮ್ಮಲ್ಲಿ ಬಿತ್ತುಬಿಟ್ಟಿದ್ದಾರೆ ನನಗೆ ನಾನು ಲಾ ಓದಬೇಕಾಗಿತ್ತು ನನಗೆ ಮೆಡಿಕಲ್ ಸೀಟ್ ಸಿಕ್ಕಲಿಲ್ಲ ಬಿ ಎಸ್ ಸಿ ಓದಿದ್ಮೇಲೆ ಎಮ್ ಎಸ್ ಸಿ ಸೀಟು ಸಿಕ್ಕಲಿಲ್ಲ ನಾನು ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ ಅರವತ್ತೆಂಟರಿಂದ ಅರವತ್ತೊಂಬತ್ತನೇ ಇಸ್ವಿ ಅರುವತ್ತೆಂಟು ಅರವತ್ತೊಂಬತ್ತರಲ್ಲಿ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದೆ ಸ್ವಲ್ಪ ದಿನ ವ್ಯವಸಾಯ ಮಾಡ್ಕೊಂಡಿದೆ ಆಮೇಲೆ ವ್ಯವಸಾಯ ಬಿಟ್ಬಿಟ್ಟು ಹೊಂಟೋದೆ ಮೈಸೂರಿಗೆ ಅಪ್ಪನಿಗೆ ಲಾಭ ಓದಕ್ಕೆ ಸೇರ್ಕೋಬೇಕು ಅಂತ ಹೇಳಿದೆ ಹೋಗಿ ನಮ್ಮ ಅಪ್ಪ ತಾಳೆ ಏಯ್ ಚೆನ್ನಪ್ಪನ ಕೇಳ್ಕೊಬೋದಿನಿ ಅಂತಂದ ಚೆನ್ನಪ್ಪ ನಮ್ಮೂರ ಶ್ಯಾನು ಹೋಗ ಚೆನ್ನಾಪಾಯ್ ಕೇಳ್ಕೊಬೋದು ಅವನು ಮೈಸೂರಿಗೆ ಹೋದ ಕೇಳ್ಕೊಬಾರ್ದು ಮೈಸೂರಿನಲ್ಲಿದ್ದ ಚೆನ್ನಪ್ಪ ಮೈಸೂರಿನಲ್ಲಿ ಹೋಗಿ ಕೇಳ್ಕ ಬಂದು ಚೆನ್ನಪ್ಪ ಏನು ನಮ್ಮ ಅಪ್ಪನಿಗೆ ರಾಂಗ್ ಅಡ್ವೈಸ್ ಕೊಟ್ಬಿಟ್ಟವನೇ ಏಯ್ ಕುರುಬರೆಲ್ಲ ಲಾಯರ್ ಆಗಕ್ಕಾಗ್ದೇನೆಯೇನಾದ್ರು ಮೇರ್ ಜಾತಿಯವರು ಲಾಯರ್ ಆಗಬೇಕು ಕುರುಬರು ಜಾಸ್ತಿ ಓದಕ್ಕೆ ಇದು ಲಾಯರ್ ಹಾಕಕ್ಕಾಗಲ್ಲ ಅಂದ್ಬಿಟ್ಟವನೆ ನಮ್ಮಪ್ಪ ಚೆನ್ನಪ್ಪ ಮಾತು ಕೇಳ್ಕಂಡು ಏಯ್ ನೀನು ಮಾತ್ರ ಲಾವು ಹೋದಾಗಿಲ್ಲ ಎಲ್ಲರ ಕೆಲಸ ಆಮೇಲೆ ನಾನು ಊರಿನವ್ರನ್ನೆಲ್ಲ ಸೇರಿಸ್ತೇನೆ ಪಂಚಾಯಿತಿಗೆ ಪಂಚಾಯಿತಿನಲ್ಲಿ ಹೇಳಿದೆ ನಮ್ಮಪ್ಪ ಅಲ್ಲೂ ಒಪ್ಪದೇ ಇದ್ದ ನನ್ನ ಭಾಗ ಕೊಟ್ಬಿಡುವಾಗರಿ ಅಂತ ಕೂತ್ಕೋಬಿಟ್ಟೆ ನಾನು ಅಪ್ಪನಿಗೆ ನನ್ನ ಭಾಗ ಕೊಟ್ಬಿಡಪ್ಪ ನೀನು ಓರ್ಸ ಕಷ್ಟ ಆಯ್ತದೆ ನಿನಗೆ ಬೇಡಕ್ಕೆ ಬೇಡ ಕೊಟ್ಬಿಡು ಅಂತಂದ ಆಮೇಲೆ ಒಪ್ಕೊಂಡ ಒಪ್ಕೊಂಡ ಮೇಲೆ ನಾನು ಆಗಿರ್ತದೆ ಒಂದ್ವಳೆ ಚೆನ್ನಪ್ಪ ಏನು ಮಾತು ಕೇಳ್ಕೊಂಡು ನಾ ನಾವು ಹೋಗಿದ್ರೆ ಇವಾಗ ಚೀಫ್ ಮಿನಿಸ್ಟರ್ ಆಗಕಾಯ್ತಿ ಆಯ್ತೈತೆಂದ್ರೆ ಅದಕ್ಕೆ ನಿಮ್ಮ ಮಕ್ಕಳಿಗೆ ಯಾವ ಕಾರಣಕ್ಕೂ ಕೂಡ ವಿದ್ಯಾವಂತರನ್ನಾಗಿ ಮಾಡಲೇಬೇಕು ವಿದ್ಯೆ ಕಲಿಸ್ತೇನೆ ಇರಬಾರ್ದು ಇರಬಾರ್ದು ಅದಕ್ಕೆ ಕೊನೆಯಲ್ಲಿ ಆಶ್ರಮ ಮಾಡಿದ್ರು ಇವರು ಮಹರ್ಷಿ ವಾಲ್ಮೀಕಿ ಅವರು ಆಶ್ರಮ ಮಾಡಿದರು ಶೀತಿ ಅಲ್ಲೇ ಹೋಗ್ಕೊಳ್ಳೋದು ಅದು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಜೀವನದ ತತ್ವ ಇದೆಯಲ್ಲ ಅದು ಎಲ್ಲ ರಾಮಾಯಣದಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗ್ತದೆ ಆದರ್ಶಗಳನ್ನೆಲ್ಲ ಕಲೀಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಏನಾದರೂ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದರೆ ಅವತ್ತೇ ಪ್ರಜಾಪ್ರಭುತ್ವದ ಅಡಿಗಲ್ಲನ್ನು ವಾಲ್ಮೀಕಿಯವರು ಮಹರ್ಷಿ ವಾಲ್ಮೀಕಿಯವರು ಹಾಕಿದರು